ಬಂಧುಗಳೇ, ಇವತ್ತು ನಾನು ನಿಮಗೊಂದು ತುಂಬ ರುಚಿಯಾದ, ಆರೋಗ್ಯಕರವಾದ, ಮತ್ತೆ ಮತ್ತೆ ತಿನ್ನಬೇಕು, ಪದೇ ಪದೇ ಮಾಡಬೇಕು ಅನಿಸುವಂಥ ರುಚಿಕರವಾಗಿರುವಂಥ ಈ ಬ್ರೇಕ್ಫಾಸ್ಟನ್ನು ಬೆಳಗಿನ ಗಡಿಬಿಡಿಗೆ ಯಾವ ರೀತಿಯಾಗಿ ಮನೆಯಲ್ಲಿರುವ ಕೆಲವೇ ಕೆಲವು ಸಾಮಗ್ರಿ, ಅಂದ್ರೆ ನಮ್ಮ ಅಡುಗೆ ಮನೆಯಲ್ಲಿರುವಂಥ ಕೆಲವೇ ಕೆಲವು ಸಾಮಗ್ರಿಯನ್ನು ಉಪಯೋಗಿಸಿ ಅದ್ಭುತವಾಗಿರುವಂಥ ರುಚಿ, ಸಮಯ ಜಾಸ್ತಿ ಬೇಕಾಗಿಲ್ಲ. ಅಂದರೆ ನಾವಿಲ್ಲಿ ಸಮಯ ಜಾಸ್ತಿ ಯಾಕೆ ತೊಗೊತಾ ಇದ್ದೀವಿ ಅಂದ್ರೆ ಫುಲ್ ಪಿನ್ ಟು ಪಿನ್ ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಇಲ್ಲಿ ಸಮಯ ಭಾಳ ಬೇಕಾಗುತ್ತೆ. ನೀವೆಲ್ಲ ನೀಟಾಗಿ ನೋಡಿಕೊಂಡು ಮಾಡಬೇಕಾದ್ರೆ ಸಮಯ ಜಾಸ್ತಿ ಬೇಕಾಗೋದಿಲ್ಲ, ಜಾಸ್ತಿ ಸಾಮಗ್ರಿನೂ ಇಲ್ಲ. ತುಂಬ ಈಸಿಯಾಗಿ ಸುಲಭವಾಗಿ ಯಾರು ಬೇಕಾದರೂ ಮಾಡುವಂಥ ಈ ರೆಸಿಪಿಯನ್ನು ಪಿನ್ ಟು ಪಿನ್ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಅರ್ಧಂಬರ್ಧ ನೋಡಬೇಡಿ, ಪಾಸ್ ಮಾಡಬೇಡಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಮನೆಯಲ್ಲಿರುವಂಥ ಕೆಲವೇ ಸಾಮಗ್ರಿಯಿಂದನೇ ನಾವು ಇದನ್ನು ಮಾಡ್ತಾ ಇರೋದು. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಇವತ್ತು ಯಾರೆಲ್ಲ ನಾನು ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರ ನನ್ನ ಚಾನಲ್ಗೆ, ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ. ತುಂಬ ಅಂದರೆ ತುಂಬ ರುಚಿಯಾಗಿರುವಂಥ, ಎಲ್ಲರೂ ಇಷ್ಟಪಡುವಂಥ ಪದ್ರ ಪದರ ಇರುವಂಥ, ನೋಡ್ರಿ ಎಷ್ಟು ಪದರಿದೆ, ನಾನು ತೆಗಿತಾ ಇದ್ದೇನೆ ಹಾಗೆ ಪದರ ಬರ್ತಾನೇ ಇರುತ್ತೆ. ಇಷ್ಟು ಪರ್ಫೆಕ್ಟಾಗಿ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ತಡ ಮಾಡದೆ ರೆಸಿಪಿ ಶುರು ಮಾಡೋಣ ಬನ್ನಿ. ಮೊದಲಿಗೆ ನೋಡ್ರಿ, ಈ ಪರೋಟಾನ ಮಾಡಲಿಕ್ಕೆ ನೀರನ್ನು ಬಿಸಿ ಮಾಡ್ಕೋಬೇಕು ನಾವು. ಅರ್ಧ ಗ್ಲಾಸ್ ನೀರನ್ನು ನಾನಿಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ. ಟೀ ಕುಡಿ ಗ್ಲಾಸಿನಿಂದ ಒಂದು ಗ್ಲಾಸ್ ಆದರೆ ಸಾಕು. ನಾನು ದೊಡ್ಡ ಗ್ಲಾಸಿನಿಂದ ಅರ್ಧ ಗ್ಲಾಸ್ನ ಇಲ್ಲಿ ಬಿಸಿ ಬಿಸಿ ಮಾಡ್ಕೊಂಡಿದ್ದೀನಿ. ಈ ಬಿಸಿ ಇರುವಂಥ ನೀರನ್ನು ನಾನಿಲ್ಲೇ ಒಂದು ಪರಾತಕ್ಕೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಕೊತ ಕೊತ ಅಂತ ಕುದಿಲಿ ಬಂದಗಳೇ. ಅದಕ್ಕೆ ರುಚಿಗನುಸಾರ ಉಪ್ಪು ಹಾಕೊಳ್ರಿ. ನಾನಿಲ್ಲಿ ಅರ್ಧ ಚಮಚದಷ್ಟು ನನ್ನ ಕ್ವಾಂಟಿಟಿಗೆ ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಬೆಣ್ಣೆ. ಈ ಬೆಣ್ಣೆ ಬದಲಾಗಿ ನೀವು ಬೇರೆ ಏನನ್ನ ಯೂಸ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ಕೊನೆಯದಾಗಿ ಹೇಳ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ. ಯಾಕಂದರೆ ಎಲ್ಲರ ಮನೆಯಲ್ಲೂ ಬೆಣ್ಣೆ ಇರಲ್ಲ. ಬೆಣ್ಣೆ ಬದಲಾಗಿ ನಾವು ಏನನ್ನ ಯೂಸ್ ಮಾಡಬೇಕು ಅನ್ನೋ ಟೆನ್ಷನ್ ಬೇಡ ನಿಮಗೆ. ಬೆಣ್ಣೆ ಬದಲಾಗಿ ಏನನ್ನ ಯೂಸ್ ಮಾಡಬೇಕು ಅನ್ನೋದನ್ನು ನಾ ಕೊನೆಯದಾಗಿ ಹೇಳ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಈ ಬೆಣ್ಣೆ ಮತ್ತು ಉಪ್ಪು ನಮ್ಮ ಬಿಸಿನೀರಲ್ಲಿ ನೀಟಾಗಿ ಮೆಲ್ಟ್ ಆಗಬೇಕ್ರಿ. ಹಂಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ನಾವು. ಬೆಣ್ಣೆ ಎಲ್ಲ ನಾವು ಬಿಸಿನೀರುಗಳೊಳಗೆ ಕರಗಿ ಬಿಡ್ಬೇಕ್ರಿ. ಫ್ರಿಜ್ನಾಗ ಇಟ್ಟಿರ್ತೀವಲ್ರಿ, ಸ್ವಲ್ಪ ಗಟ್ಟಿಗಿರುತ್ತೆ, ಹಾರ್ಡಾಗಿರುತ್ತೆ. ಸ್ವಲ್ಪ ನಮ್ಮ ಬಿಸಿನೀರೊಳಗೆ ಹಾಕಿದ ತಕ್ಷಣ ಬೆಣ್ಣೆ ಬೆಂಕಿಗಿಟ್ರೆ ಕರಗದೆ ಇರುತ್ತಾ, ಹಾಗಾಗಿ ಬಿಸಿನೀರಿಗೆ ಕರಗದೆ ಇರುತ್ತಾ, ಕರಗಿಬಿಡ್ತು ನೋಡ್ರಿ ಅಲ್ವಾ. ನೋಡ್ರಿ ಬಾ, ಕಂಪ್ಲೀಟಾಗಿ ನಮ್ಮ ಬೆಣ್ಣೆ ಕರಗ್ತು. ಈಗ ಇದ್ರಲ್ಲಿ ನೋಡ್ರಿ, ಒಂದು ಕಪ್, ದೊಡ್ಡ ಕಪ್ಪಿನಿಂದ ಒಂದು ಕಪ್ಪಿನ ಇದು ಗೋಧಿ ಹಿಟ್ಟು, ವೇಟ್ ಫ್ಲೋರ್. ನಾನಿಲ್ಲೇ ಜಲ್ಲಡಿ ಹಿಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ನೋ ನಾನು ಜಲ್ಲಡಿ ಹಿಡ್ಕೊಳ್ಳೋದು ಕೂಡ ತೋರಿಸ್ಬೇಕಂದ್ರೆ ಲೆಂತಿ ವಿಡಿಯೋ ಆಗುತ್ತೆ ಅಂದ್ಕೊಂಡು ಜಲ್ಲಡಿ ಹಿಡಿಯೋದನ್ನು ನಾನಿಲ್ಲಿ ತೋರಿಸಿಲ್ಲ, ನಾನು ಬಾಯಿಂದ ಹೇಳ್ತಾ ಇದ್ದೀನಿ. ಜಲ್ಲಡಿ ಹಿಡ್ಕೊಂಡೇ ಹಾಕ್ಕೊಳ್ರಿ, ಅಂದರೆ ನಮಗೆ ಈಸಿಯಾಗಿ ಕಲಸ್ಲಿಕ್ಕೆ ನೀಟಾಗಿ ನಮಗೆ ಹಿಟ್ಟು ನೀರಿನಲ್ಲಿ ಮಿಕ್ಸ್ ಆಗುತ್ತೆ. ಈಗ ನೋಡ್ರಿ, ಒಂದು ಅರ್ಧ ಕಪ್ಪಿನಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೀಗೆ ನಾವು ಸ್ವಲ್ಪ ಸ್ವಲ್ಪ ಹಾಕೊಂತಾನೆ ಮಿಕ್ಸ್ ಮಾಡ್ಕೊಡ್ರಿ, ಒಂದೇ ಸಲ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡ್ರಿ.
ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ರೀ. ಎಲ್ಲರೂ ಒಂದು ಸಲ ಮಾಡಿದರೆ ನೋಡ್ರಿ ಪದೇ ಪದೇ ಮಾಡು ಅಂತ ಕೇಳ್ತಾರೆ ರೀ. ಮಕ್ಕಳಂತೂ ಬೆಳಗ್ಗೆ ತಿಂದ್ಬಿಟ್ಟು ಲಂಚ್ ಬಾಕ್ಸಿಗೆ ತೊಗೊಂಡೋಗಿ ಸಾಯಂಕಾಲ ಕೂಡ ಬಂದು ಇದನ್ನೇ ಕೊಡಮ್ಮ ಅಂತ ಕೇಳ್ತಾರೆ ರೀ. ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ಶೇರ್ ಮಾಡಬೇಕು ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಇದು bachelors, beginners, working womens, lunch ಬಾಕ್ಸಿಗೆ, ಕ್ಯಾರಿಯರ್ಗೆ, ನಮ್ಮೆಲ್ಲಾದರೂ ಜರ್ನಿಗೆ, ಪಿಕ್ನಿಕ್ಕಿಗೆ ತುಂಬ ಹೇಳಿ ಮಾಡಿಸಿದ್ದಂತಲೇ ಹೇಳ್ಬೇಕು ರೀ. ನೀವು ಪಿಕ್ನಿಕ್ ಎಲ್ಲಾದರೂ ಹೋಗಬೇಕು, ಏನಾದರೂ ನೀವು ಫ್ರೆಂಡ್ಸ್ ಜೊತೆಗೆ ಎಲ್ಲಾದರೂ ಹೋಗಬೇಕು, ನೀವು ಪಾರ್ಟಿ ಫಂಕ್ಷನ್ ಏನಾದರೂ ನಿಮ್ಮ ಮನೇಲಿ ಏನಾದರೂ ಇಟ್ಕೊಂಡ್ರಿ ಅಂದ್ರೆ ಈ ಒಂದು ಪರೋಟನ ಮಾಡಿ ಕೊಡ್ರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಹೆಂಗೆ ಮಾಡಿದ್ದೀಯಾ ಅಂತ ಕೇಳೋದಂತೂ ಗ್ಯಾರಂಟಿ, ಹೊಗಳಿಕೆ ಅಂತೂ ನಿಮಗೆ ಬಂದೇ ಬರುತ್ತೆ ರೀ. ಏನಾದರೂ ಕಾಂಪಿಟೇಷನ್ ಪ್ರೋಗ್ರಾಮ್ ಇದ್ದರೆ ಈ ಪರೋಟನ ಮಾಡಿರಿ, ನಂಬರ್ ಒನ್ ಪ್ರೈಸ್ ಅಂತೂ ನಿಮಗೆ ಬರೋದು ಗ್ಯಾರಂಟಿ ಬಂಧುಗಳೇ, ನಾನು ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ. ಈಗ ನೋಡಿರಿ, ಸ್ವಲ್ಪ ಸ್ವಲ್ಪನೇ ನೀ ನಾನು ಹಿಟ್ಟು ಹಾಕೊತ ಹಾಕೊತ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತೆ ನೀರು ಹಾಕಲಿಕ್ಕೆ ಹೋಗಬೇಡ್ರಿ. ನಾವು ಮೊದಲ ನೀರು ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಮುಂಚೆನೇ ನಾವು ಬಿಸಿ ನೀರು ಹಾಕ್ಬಿಡ್ಬೇಕ್ರಿ. ಮತ್ತೆ ನೀರು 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 ಹಾಕುವಂಗಿಲ್ಲ. ಈ ಪರೋಟ ಮಾಡೋದೊಂದು ಡಿಫ್ರೆಂಟ್ ಆಗಿರುವಂಥ ವಿಧಾನ, ಕಲಸುವ ಮೆಥಡ್ ಕೂಡ ಡಿಫ್ರೆಂಟ್ ಆಗಿದೆ. ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಆ ರೀತಿಯಾಗಿ ಕಲಿಸ್ಬಾರ್ದು ಇದನ್ನು. ಇದೇ ರೀತಿಯಾಗಿ ನಾವು ತಿರುಗಿಸ್ತಾ ತಿರುಗಿಸ್ತಾ ತಿರುಗಿಸ್ತಾನೆ ಕಲಿಸ್ಬೇಕು. ಈ ಥರ ರೌಂಡ್ ಆಫ್ ಮಾಡೇ ಕಲಿಸ್ಬೇಕು ನಾವು. ನಾವು ಚಪಾತಿ ಹಿಟ್ಟು ಈ ಥರ ನಾದೋದಿಲ್ಲ. ನಾವು ಮೊದಲು ಹಿಟ್ಟು ಹಾಕ್ತೀವಿ, ನೀರು ಹಾಕ್ತೀವಿ, ಚಲೋತ್ನಾಗ ಹಿಂಗೆ ನಾದ್ಕೊಂಡ ಬರ್ತೀವಿ ರೀ. ಆದರೆ ಇದನ್ನು ಮಾಡೋದು ಆ ರೀತಿ ಅಲ್ಲ ರೀ, ತುಂಬ ಡಿಫ್ರೆಂಟ್ ಆಗಿದೆ. ಈ ರೀತಿಯಾಗಿ ನಾವು ಹಿಂಗೆ ರೌಂಡ್ ಮಾಡ್ಕೊತಾನೆ ಮಾಡ್ಕೊತಾನೆ ನಾವು ಇದನ್ನು ಕಲಿಸ್ಬೇಕು. ಈಗ ನಮ್ಗೆ ಎಷ್ಟು ಹಿಡಿಯುತ್ತೆ ಹಿಟ್ಟು, ಮೆತ್ತಗನೇ ಇರಬೇಕು ಹಿಟ್ಟು, ಜಾಸ್ತಿ ಹಾರ್ಡ್ ಏನಿರಬಾರ್ದು. ಆದರೆ ನಮಗೆ ಪರೋಟ ತಿಕ್ಲಿಕ್ಕೆ ಬರುವಷ್ಟು ಇರ್ಬೇಕು. ಈಗ ಒಂದು ಕಪ್ ಹಿಟ್ಟು ಖಾಲಿ ಆಯ್ತು ರೀ, ಇನ್ನೊಂದು ಕಾಲು ಕಪ್ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಇದಕ್ಕೆ ನಾ ತೊಗೊಂಡಿರುವಂಥ ಕ್ವಾಂಟಿಟಿಗೆ ಒಂದು ಕಾಲು ಕಪ್ಪ ಹಿಟ್ಟು ಬೇಕಾಗಿದೆ ರೀ. ಅರ್ಧ ಗ್ಲಾಸ್ ನೀರಿಗೆ. ಅರ್ಧ ಗ್ಲಾಸ್ ಅಂದ್ರೆ ನಿಮ್ಗೆ ಕ್ವಾಂಟಿಟಿಯಲ್ಲಿ ಹೇಳೋದಾತಂದ್ರೆ ನೂರ ಹತ್ತು ಎಮ್ ಎಲ್, ನೂರ ಇಪ್ಪತ್ತೈದು ಎಮ್ ಎಲ್ ಅದು ಗ್ಲಾಸ್, ನೂರ ಇಪ್ಪತ್ತೈದು ಇಲ್ಲ ನೂರ ಐವತ್ತು ಎಮ್ ಎಲ್ ಗ್ಲಾಸ್ ರೀ ಅದು. ಕಾಲು ಲೀಟ್ರ್ ಗ್ಲಾಸ್ ರೀ ಅದು. ಕಾಲು ಲೀಟ್ರ್ನಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ ನೋಡ್ರಿ ನಾನು. ಅಂದರೆ ಒಂದುನೂರ ಇಪ್ಪತ್ತೈದು ಎಮ್ ಎಲ್ ರೀ ನೀರು ಹಾಕ್ಕೊಂಡಿದ್ದೀನಿ ನಾನು. ಒಂದುನೂರ ಹತ್ತಲ್ಲ, ಒಂದುನೂರ ಇಪ್ಪತ್ತೈದು ಎಮ್ ಎಲ್ ನಾನು ನೀರು ಹಾಕ್ಕೊಂಡೀನಿ ರೀ. ಒಂದುನೂರ ಇಪ್ಪತ್ತೈದು ಎಮ್ ಎಲ್ಗೆ ಒಂದು ಕಾಲು ಗ್ಲಾಸ್ನಷ್ಟು ಹಿಟ್ಟು ಬೇಕಾಗತ್ತೆ ರೀ. ಈಗ ನೋಡ್ರಿ, ಈ ಗ್ಲಾಸು ಈ ಕ ಬಟ್ಲ ಕೂಡ ನನ್ನ ಕಪ್ಪಿದೆಯಲ್ಲ ಮೆಜರ್ಮೆಂಟು, ಇವು ಕೂಡ ಕಾಲು ಕೆ ಜಿ ಅಷ್ಟೇ ರೀ. ಅಂದ್ರೆ ನೀವು ಯಾವ ಗ್ಲಾಸಿನಿಂದ ತೊಗೊಂಡಿರಿ ಅದೇ ಗ್ಲಾಸಿನಿಂದಲೇ ಒಂದು ಕಾಲು ಗ್ಲಾಸ್ನಷ್ಟು ನೀರು ನಮಗೆ ಬೇಕಾಗುತ್ತೆ ರೀ. ಈಗ ನೋಡ್ರಿ, ತೊಗೊಂಡಿರುವಂಥ ಈ ಹಿಟ್ಟು ಇಷ್ಟು ನಮಗೆ ಕಂಪ್ಲೀಟಾಗಿ ಖಾಲಿ ಆಯಿತು. ಒಂದು ಕಾಲು ಕಪ್ ರೀ. ಅದು ನಾವು ನೀರು ಹಾಕ್ಕೊಂಡಿದ್ದು ತೇವ ಇರುತ್ತೆ ಅಂದ್ಕೊಂಡು ಈ ಬಟ್ಲಿಂದ ಹಾಕ್ಕೊಂಡಿದ್ದೀನಿ ರೀ. ಈ ಬಟ್ಲ ಮತ್ತು ಗ್ಲಾಸು ಎರಡು ಈವನ್ ಆಗಿರುವಂಥ ಮೆಜರ್ಮೆಂಟ್. ಈಗ ನೋಡ್ರಿ, ಚಲೋ ಹೊತ್ನಾಗ ಹಿಂಗೆ ಕಲಸ್ಬೇಕ್ರಿ ನಾವು. ಬಳ್ಳನ್ನು ನಾಲ್ಕು ಐದು ಬಳ್ಳನ್ನು ಹಿಟ್ಟನ್ನೆಲ್ಲ ಅದಂಬೇಕು. ಆ ಅದಂಬಿಟ್ಟು ಈ ಥರ ನಾವು ರೌಂಡ್ ಆಫ್ ಮಾಡ್ಬೇಕ್ರಿ. ಹಿಂಗೆ ರೌಂಡ್ ಮಾಡ್ಬೇಕ್ರಿ ನಾವು. ಹಿಂಗೆ ರೌಂಡ್ ಮಾಡ್ಕೊತಾನೆ ಹಿಟ್ಟನ್ನೆಲ್ಲ ಅದರಲ್ಲಿ ಸೇರಿಸ್ಬೇಕು. ನೋಡ್ರಿ, ಇಲ್ಲಿ ನೋಡ್ರಿ, ನಮ್ಮ ಕೈಗೆಲ್ಲ ಹಿಟ್ಟು ಮೆತ್ತಗೊಳ್ಳುತ್ತೆ ರೀ, ಏನು ಪರವಾಗಿಲ್ಲ, ನಮ್ಮ ಬೆಳ್ಳಿಗೆಲ್ಲ ಹಿಟ್ಟು ಮೆತ್ತಗೊಳ್ಳುತ್ತೆ, ಆಮೇಲೆ ಅದು ತನ್ನಿಂದ ತಾನೇ ಬಿಡುತ್ತೆ ರೀ, ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಈಗ ನೀಟಾಗಿ ನಮ್ಮದೆಲ್ಲ ಮಿಕ್ಸ್ ಮಾಡ್ಕೊಂಡು ಆಯ್ತು ರೀ. ಇದು ನೋಡ್ರಿ, ಇವಾಗ ಕೈಗೇನು ಹತ್ತಂಗಿಲ್ಲ ರೀ. ಈಗ ನಾವು ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ ನಾನು. ನೋಡ್ರಿ, ಇಷ್ಟು ಮೆತ್ತ ಮೆತ್ತಗಿರ್ಬೇಕ್ರಿ. ಹಾರ್ಡ್ ಮಾತ್ರ ಕಲಿಸ್ಬಾರ್ದು, ನಾವು ಭಾಳ ಸ್ಮೂತಾಗೆ ಕಲಿಸ್ಬೇಕು, ಇಷ್ಟು ಮೆತ್ತಗಿರ್ಬೇಕ್ರಿ. ಈಗ ಇದನ್ನು ಪರ್ಮೆಂಟೇಷನ್ಗೆ ಇಡೋ ಅವಶ್ಯಕತೆ ಇಲ್ಲ, ನೆನೆಸೋ ಅವಶ್ಯಕತೆ ಇಲ್ಲ, ದಿಢೀರಾಗಿ ಅವಾಗಿಂದ ಅವಾಗಲೇ ಮಾಡ್ಬೋದು. ನಿಮ್ಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ಹಿಟ್ಟನ್ನು ತಗೊಳ್ರಿ. ಹಿಂಗೆ ಕೈಯಿಂದನ ಗುಂಡು ಮಾಡ್ಕೋಬಹುದು, ಇಲ್ಲ ನಾವು ಪರಾತಿಂದ ಗುಂಡು ಮಾಡ್ಕೋಬಹುದು. ಆ್ಯಕ್ಚುಲಾಗಿ ಕೈಯಿಂದ ಗುಂಡು ಮಾಡ್ಕೊಳ್ಳೋಕ್ಕಿಂತ ಪರಾತಲ್ಲಿನ ಸ್ವಲ್ಪ ನಾವು ಹಿಂಗೆ ತಿಕ್ಕಿ ತೊಗೊಂಡ್ರೆ ತುಂಬಾ ಒಳ್ಳೇದ್ರಿ. ಹಿಂಗೆ ಪರಾತಕ್ಕೆ ತೊಗೊಂಡು ನೋಡ್ರಿ, ಹಿಂಗೆ ಈ ರೀತಿಯಾಗಿ ನಾವು ಹಿಡ್ಕೊಂಡು ಈ ರೀತಿಯಾಗಿ ನಾವು ಸ್ವಲ್ಪ ಹಿಂಗೆ ಮಿದ್ಕೊಳ್ರಿ, ಸ್ವಲ್ಪ ಈ ರೀತಿಯಾಗಿ ಮಿದ್ರಿ ಅಂದರೆ ನಾವು ಎಷ್ಟು ಚೆನ್ನಾಗಿ ಮಿದಿತೀವಿ ಅಷ್ಟು ಚೆನ್ನಾಗಿರುವಂಥ ನಮ್ಮ ಪರೋಟ ಪದ್ರ ಪದರ ಆಗತ್ತೆ ರೀ. ಈ ಲೇಯರ್ ಅನ್ನೋದು ಪೇಪರ್ಗಿಂತ ತೆಳ್ಳಗೆ ಬರ್ತಾವ್ರಿ, ಟಿಶ್ಯೂ ಪೇಪರ್ಗಿಂತ ತೆಳ್ಳಗೆ ಬರ್ತಾವ್ರಿ. ಈ ಲಚ್ಚಾ ಪರೋಟ ಈ ಪರೋಟ ಮುಂದೆ ಕೆಲ್ಸಕ್ಕೆ ಬರಲ್ಲ ರೀ, ಅಷ್ಟು ತೆಳ್ಳಗಾಗಿರುವಂಥ ಪದರಾಗಿರುವಂಥ ನಮ್ಮ ಪರೋಟ ರೆಡಿ ಆಗತ್ತೆ ರೀ. ಈಗ ನೋಡ್ರಿ, ಗುಂಡಕ್ಕೆ ಮಾಡಿಕೊಂಡು ಚಪ್ಪಟ ಮಾಡ್ಕೊಂಡೆ ರೀ ನಾನು. ನೋಡ್ರಿ, ಸ್ವಲ್ಪ ಏನಾದರೂ ಎಲ್ಲಾದರೂ ಕ್ರ್ಯಾಕ್ಸಿಸ್ ಬೀಳ್ತಾ. ಇವಾಗ ಹಿಟ್ಟು ನೋಡ್ರಿ ಎಷ್ಟು ಶೈನಿಂಗ್ ಹೊಡಿತಾ ಇದೆ ಅಂತ. ನಾವು ಹಾಕಿರೋದೊಂದು ಕಾಲು ಚಮಚದಷ್ಟು ಬೆಣ್ಣೆ ರೀ, ಅದಕ್ಕೆ ನೋಡ್ರಿ ಎಷ್ಟು ಶೈನಿಂಗ್ ಹೊಡಿತಾ ಇದೆ. ಈಗ ಒಣ ಹಿಟ್ಟು ಗೋಧಿ ಹಿಟ್ಟಿನಲ್ಲಿ ಅದ್ದಿ ಬಿಟ್ಟು ನೀಟಾಗಿ ಇದನ್ನು ಸ್ವಲ್ಪ ಸಣ್ಣ ಚಪಾತಿ ಅಷ್ಟೇ ತಿಕ್ಕೊಳ್ರಿ. ಮತ್ತೇನು ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ, ನಾವು ಫಸ್ಟಿಗೆ ಏನು ಹಚ್ಚಿರ್ತೀವಲ್ವ ಅದೇ ಹಿಟ್ಟಿನಲ್ಲೇ ತಿಕ್ಕ್ರಿ. ಹಿಟ್ಟು ತುಂಬ ಸ್ಮೂತ್ ಆಗಿರುತ್ತೆ ರೀ, ಆರಾಮಾಗಿ ನಾವು ತಿಕ್ಬೋದು, ಬಲ ಹಾಕೋ ಅವಶ್ಯಕತೆ ಏನೂ ಇಲ್ಲ. ನೀವು ಸಾಕಷ್ಟು ರೀತಿಯ ಪರೋಟಾನ ಮಾಡಿರ್ತೀರಿ, ಆದರೆ ಈ ರೀತಿಯ ಪರೋಟಾನ ಮಾಡಿರ್ಲಿಕ್ಕಿಲ್ಲ ಅಂತ ನಾನು ಅನ್ಕೋತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡಿರಿ. ಈಗ ನೋಡಿರಿ, ಈ ಒಂದು ಸಣ್ಣ ಚಪಾತಿ ಅಷ್ಟೇ ತಿಕ್ಕೊಂಡಿನಿ ರೀ ನಾನು. ಜಾಸ್ತಿ ದಪ್ಪಗೂ ಇಲ್ಲ, ಜಾಸ್ತಿ ತೆಳ್ಳಗೂ ಇಲ್ಲ, ಮೀಡಿಯಮ್ ಐತೆ ನೋಡ್ರಿ ಇದೀಗ. ಈಗ ಇದಕ್ಕೆ ನೋಡ್ರಿ ನಾನು ಬೆಣ್ಣೆ ಹಾಕ್ತಾ ಇದ್ದೀನಿ ರೀ, ಕಾಲು ಚಮಚದಷ್ಟು. ಒಂದು ಚಮಚದಷ್ಟು home made Kashmiri chilli powder, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಡ್ರೈ ಆಮ್ಚೂರ್ ಪೌಡರ್ ರೀ. ಸ್ವಲ್ಪ ಸ್ವಲ್ಪನೇ ಹಾಕ್ರಿ, ಜಾಸ್ತಿ ಬೇಡ. ನಾನು ತೋರ್ಸಾಕತ್ತೀನಲ್ರಿ ಕ್ವಾಂಟಿಟಿಗೆ, ಇಷ್ಟಿಷ್ಟೇ ಹಾಕ್ರಿ. ಹಾಕಿ ಚಲೋ ಹೊತ್ನ್ಯಾಗ ಮೊದಲು ಇದನ್ನು ಮಿಕ್ಸ್ ಮಾಡ್ಕೊರಿ. ಈ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನು ನಾವು ಮನೆಯಲ್ಲೇ ಯಾವ ರೀತಿ ಮಾಡೋದು ಅನ್ನೋದು ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ ರೀ already. Govinda Saviruchi G V R all round channel ಅಂತ ಸರ್ಚ್ ಮಾಡಿದರೆ ಅದರಲ್ಲಿ ಬರುತ್ತೆ. ನೀವು ಅದನ್ನು ನೋಡಿಕೊಂಡು ಈ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನು ಮಾಡ್ಕೋಬೋದು. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಮಾಡೋದು ತುಂಬ ಈಜಿ ರೀ, ಏನೂ ಕಷ್ಟ ಇಲ್ಲ. ಈಸಿಯಾಗಿ ಅದನ್ನು ನೀವು ನೋಡಿಕೊಂಡು ಆರಾಮಾಗಿ ಪ್ರಿಪೇರ್ ಮಾಡ್ಕೋಬೋದು. ಇಲ್ಲ ಅಕಸ್ಮಾತಾಗಿ ನಿಮ್ಮ ಹತ್ರ ರೆಡಿಮೇಡ್ದೇ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಐತಿ, ನಮ್ಮ ಮನೆಯಲ್ಲಿ ಮಾಡ್ಕೊಳಕ್ಕಾಗಲ್ಲ ಅಂದರೆ ನೀವು ಅದನ್ನು ಕೂಡ ಹಾಕೋಬೋದು. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಬೆಣ್ಣೆ, ಆಮ್ಚೂರ್ ಪೌಡರ, ಡ್ರೈ ಮ್ಯಾಂಗೋ ಪೌಡರ ಮತ್ತು ಚಾಟ್ ಮಸಾಲ, ಹಾಕಿಬಿಟ್ಟು ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ಉಪ್ಪು ಹಾಕಲಿಕ್ಕೆ ಹೋಗ್ಬಿಡ್ರಿ. ಉಪ್ಪು ಎಷ್ಟು ಪ್ರಮಾಣ ಬೇಕು ಅನ್ನೋದನ್ನು ನಾನು ಆಲ್ರೆಡಿ ಹಿಟ್ಟಿನಲ್ಲಿ ಹಾಕ್ಬಿಟ್ಟಿದ್ವಿ, ಮೇಲೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಇದ್ರ ಮೇಲಿಂದ ಒಂದು ಲೇಯರನ್ನು ತಕ್ಕೊಂಡು ನಾನು ಸ್ಪೂನ್ ಮೇಲೆ ಇಟ್ಕೊಂಡೆ, ಯಾಕೆ ಅನ್ನೋದನ್ನು ನಂತರ ಹೇಳ್ತೀನಿ. ಇದಕ್ಕೆ ನೋಡ್ರಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ಹಾಗೆ ನೋಡ್ರಿ ಇದಕ್ಕೆ ಕಸೂರಿ ಮೇಥಿ ಕೈಯಿಂದ ತಿಕ್ಕಿ ಹಾಕೊಡ್ರಿ. ಇದು ಕಸೂರಿ ಮೇಥಿ ರೀ, ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕೊಳ್ಳಿ. ಕಸೂರಿ ಮೇಥಿ ಕೂಡ ನಾವು ಮನೆಯಲ್ಲೇ ಮಾಡಿರೋದು. ನಾ ಜಾಸ್ತಿ ರೆಡಿಮೇಡ್ ಯಾವುದು ತೊಗೊಳ್ಳಲ್ಲ ರೀ, ಎಲ್ಲನೂ ನಾನು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಈ ಕಸೂರಿ ಮೇಥಿ ಒಂದು ಸಲ ನಾವು ಮಾಡಿ ಇಟ್ಕೊಂಡ್ಬಿಟ್ರೆ ನೋಡಿ ವರ್ಷ ಪೂರ್ತಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನಾವು ಪಪ್ಪಿಗೆ ಮತ್ತೇನಾದರೂ ತಾಲಿಂಪು ಮಾಡಬೇಕಾದ್ರೆ, ಏನಾದರೂ ಪಲ್ಯ ಮಾಡಬೇಕಾದ್ರೆ ಅದಕ್ಕೆ ಸ್ವಲ್ಪ ಎಳೆ ಕಡ್ಡಿ ಸಮೇತ ನಾನು ಇದನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಕಸೂರಿ ಮೇಥಿ. ಇದಕ್ಕೆ ಸ್ವಲ್ಪ ಎಳೆ ಕಡ್ಡಿನೂ ಬೇಕಾಗಲ್ಲ, ಅದಕ್ಕೆ ಕೈಯಿಂದ ತಿಕ್ಕಿ ಹಾಕ್ಕೊಂಡೆ ರೀ. ಈಗ ನೋಡ್ರಿ ಇದ್ರ ಮೇಲೆ ಉದುರಿಸ್ಕೊಂಡೆ ರೀ, ಎಲ್ಲ ನೀಟಾಗಿ ಉದುರಿಸ್ಕೊರಿ. ಇದು ನೋಡ್ರಿ ಪುಟಾಣಿ ಚಟ್ನಿ. ನಿಮ್ಮ ಮನೆಯಲ್ಲಿ ಯಾವ ಚಟ್ನಿ ಇದೆ ಆ ಚಟ್ನಿ ಹಾಕ್ಕೊಡ್ರಿ, ಚಟ್ನಿ ಪುಡಿ. ನಿಮ್ಮ ಹತ್ರ ಯಾವ ಚಟ್ನಿ ಪುಡಿ ಇಲ್ಲ ಅಂತಂದರೆ ನಾ ತೋರಿಸಿದ್ನಲ್ವಾ, ಈ ಚಿಲ್ಲಿ ಪೌಡ್ರ್ ಹಾಕಿ ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಆಮ್ಚೂರು ಪೌಡ್ರ್ ಹಾಕಿ ಮೇಲೆ ಕೊತ್ತಂಬರಿ, ಕಸೂರಿ ಮೇಥಿ, ಡ್ರೈ ಇರೋ ಕೊತ್ತಂಬರಿಯನ್ನು ಹಾಕಿ ಕೂಡ ನೀವು ಮಾಡ್ಕೋಬಹುದು. ಈ ಪುಡಿ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲರ ಮನೆಗೆ ಸಾಮಾನ್ಯವಾಗಿ ಒಂದೆರಡು ಪುಡಿ ಅಂತೂ ಇದ್ದೇ ಇರ್ತಾವೆ. ಅದು ಹಾಕಿದ್ದಿವಾಗ ನೋಡ್ರಿ ಗುರೆಳ್ಳು ಪೌಡ್ರ್, ಬ್ಲ್ಯಾಕ್ ಸೀಡ್ಸ್ ಪೌಡ್ರ್. ಇದು ನೋಡ್ರಿ ಅಗಸೆ ಹಿಂಡಿ ಅಂತಾರಲ್ವ, ಈ ಅಗಸೆ ಹಿಂಡಿ ರೀ ಇದು. ಇದು ನೋಡ್ರಿ ಶೇಂಗಾ ಹಿಂಡಿ ರೀ. ಶೇಂಗಾ ಚಟ್ನಿ, ಶೇಂಗಾ ಪುಡಿ ಒಬ್ಬೊಬ್ರು ಒಂದೊಂದು ರೀತಿಯಿಂದ ಕರೀತಾರೆ. ಇದನ್ನು ಸ್ವಲ್ಪ ಜಾಸ್ತಿ ಹಾಕ್ತೀನಿ ರೀ ನಾನು, ಯಾಕಂದ್ರೆ ನಮಗೆ ತುಂಬ ಇಷ್ಟ ರೀ. ನಮ್ಮ ಮನೇಲಿ ಎಲ್ಲರಿಗೂ ಇದು ಈ ಶೇಂಗಾ ಹಿಂಡಿ, ಶೇಂಗಾ ಚಟ್ನಿ, ಶೇಂಗಾ ಪುಡಿ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೋಸ್ಕರ ಇದನ್ನು ಎಲ್ಲದಕ್ಕಿಂತ ಡಬಲ್ ಹಾಕಿದೆ ರೀ ನಾನು ಇದನ್ನು. ಈಗ ಒಂದು ಸ್ವಲ್ಪ ಕೈಯಿಂದ ಹೆಂಗೆ ಪ್ರೆಸ್ ಮಾಡಿರಿ. ಇದಕ್ಕೆ ಮತ್ತೆ ನೀವು ಬೆಣ್ಣೆ ಎಣ್ಣೆ ಏನೂ ಹಾಕೋ ಅವಶ್ಯಕತೆ ಇಲ್ಲ ರೀ. ಕೈಯಿಂದ ಪ್ರೆಸ್ ಮಾಡಿರಿ, ನೀಟಾಗಿ ಕೂತ್ಕೋತೈತ್ರಿ ಅದು. ಈಗ ಫೋಲ್ಡಿಂಗ್ ಮಾಡಿರಿ, ಒಂದು ಸ್ವಲ್ಪ ಪ್ರೆಸ್ ಮಾಡಿರಿ ಹಿಂಗೆ ಅದನ್ನು ಫೋಲ್ಡಿಂಗ್ ಮಾಡಿ ಒಂದಕ್ಕೊಂದು ಪ್ಯಾಚಪ್ ಆಗಲಿ ರೀ ಅವು. ಈಗ ನಾನು ಆಲ್ರೆಡಿ ನಾನು ಮೇಲಿಂದ ಒಂದು ಲೇಯರ್ ತಕ್ಕೊಂಡು ಸ್ಪೂನ್ನಾಗ ಇಟ್ಕೊಂಡಿದ್ನಲ್ಲ ರೀ ಈ ಮಸಾಲೆ, ಅದನ್ನು ಹಾಕ್ತಾಯಿದ್ದೀನಿ ನೋಡಿರಿ. ನಿಮ್ದೇನಾದರೂ ಕಡಿಮೆ ಅನ್ನಿಸ್ತು ಅಂದ್ರೆ ಇಲ್ಲಿ ನೀವು ಬೇಕಂದ್ರೆ ನಿಮಗೆ ಉಳಿಲಿಲ್ಲ, ನಿಮ್ಮ ಮ್ಯಾಲೆ ತಕ್ಕೊಳಿಕ್ಕೆ ಒಂದು ಲೇಯರ್ ಉಳಿಲಿಲ್ಲ, ನಾವು ಜಾಸ್ತಿ ಕಮ್ಮಿ ಆಗಿತ್ತು ನಿಮ್ದು, ಅದಕ್ಕೆ ಒಂದು ಸರಿ ಹೋಯಿತು ಅಂತಂದರೆ ಇಲ್ಲಿ ನಾವು ಫಸ್ಟ್ ಯಾವ ರೀತಿಯಾಗಿ ಬೆಣ್ಣೆಯನ್ನು ಹಾಕಿ ಸ್ವಲ್ಪ ಮಸಾಲೆ ಎಲ್ಲ ಹಾಕಿದ್ವಿ ಅದೇ ರೀತಿಯಾಗಿ ನಾವು ಹಚ್ಕೋಬೋದು. ನಾನು ಅದರದ್ದೇ ಒಂದು ಲೇಯರ್ ತಕ್ಕೊಂಡನ್ನು ನಾನಿಲ್ಲಿ ಹಚ್ಕೋತಾ ಇದ್ದೀನಿ ನೋಡಿರಿ. ಇದನ್ನು ನಾನಿಲ್ಲಿ ಅರ್ಧ ಭಾಗಕ್ಕೆ ಮಾತ್ರ ಹಚ್ಕೊಂಡೆ, ನನ್ನ ಮಸಾಲ ಅಷ್ಟಕ್ಕೆ ಸರಿ ಹೋಯ್ತು ರೀ. ನೀವು ಫುಲ್ ಬೇಕಂದ್ರೂ ಹಚ್ಕೋಬೋದು. ಅದನ್ನು ಕೂಡ ನಾನು ಇನ್ನೊಂದು ಸಲ ತೋರಿಸ್ತೀನಿ ರೀ. ಇದೇ ವಿಡಿಯೋನಲ್ಲೇ ಇನ್ನೊಂದು ಸಲ ನಾನು ಒಂದು ಮಾಡಿ ಇನ್ನೊಂದು ತೋರಿಸ್ತೀನಲ್ವ, ಆವಾಗ ತೋರಿಸ್ತೀನಿ ರೀ. ಇದ್ರ ಮೇಲೆ ನೋಡಿರಿ ಕಸೂರಿ ಮೇಥಿ ಮತ್ತು ಕೊತ್ತಂಬರಿ, ಈ ಡ್ರೈ ಕೊತ್ತಂಬರಿ ಎರಡನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಪುಡಿ ಗಿಡಿ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಇಷ್ಟೇ ಸಾಕ್ರಿ ನಮ್ಮ ಮಸಾಲ ಮತ್ತು ಕೊತ್ತಂಬರಿ, ಮೆಂತ್ಯ ಸೊಪ್ಪು. ಈಗ ಇದನ್ನು ಫೋಲ್ಡಿಂಗ್ ಮಾಡಿರಿ. ನಾನು ಎಷ್ಟು ಮಸಾಲ ಹಚ್ಕೊಂಡಿದ್ದೆ ಅಷ್ಟಕ್ಕೆ ಮಾತ್ರ ನಾನು ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡೆ. ಮೆಂತ್ಯ ಸೊಪ್ಪು ಅಂದರೆ ಕಸೂರಿ ಮೇಥಿ. ಈಗ ಪ್ರೆಸ್ ಮಾಡಿರಿ, ಚಲೋ ಹೊತ್ನ್ಯಾಗ ಪ್ರೆಸ್ ಮಾಡಿರಿ.
ನಾವು ಚ ಒತ್ತಿರಿ ಚಲೋತ್ನಂಗೆ ಒತ್ತಿರಿ ಅಂದ್ರೆ ಪ್ಯಾಚಪ್ ಆಗತ್ತೆ ರೀ ಅದು. ಇದ್ರ ಮ್ಯಾಲೆ ನೋಡ್ರಿ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ನಾವು ಇದನ್ನು ಎರಡು ಕಡೆ ಗೋಧಿ ಹಿಟ್ಟು ಹಾಕ್ಕೊಂಡು ಲೈಟಾಗಿ ಹಾಕೋರಿ, ತಿಕ್ಕ್ರಿ. ನಿಮ್ಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲೇ ತಿಕ್ಕಬಹುದು ನೀವು. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಿಕ್ಕ್ರಿ. ನನ್ನ ಹಂಚು ಎಷ್ಟು ದೊಡ್ಡದೈತಿ ಅಷ್ಟು ದೊಡ್ಡದ ತಿಕ್ಕೋತೀನಿ ನೋಡ್ರಿ. ನಾನು ಹಂಚಿನ ತುಂಬ ತಿಕ್ತೀನಿ ರೀ. ಅಂದ್ರೆ ನಾನು ಇವತ್ತು ಗುಂಡಕ್ಕೆ ತಿಕ್ತಾ ಇಲ್ಲ ರೀ, ಇದು ಯಾವ ಥರ ಇದೆ ಅದೇ ಥರನೇ ತಿಕ್ತೀನಿ ರೀ. ಇದು ತ್ರಿಭುಜನೇ ತಿಕ್ತಾ ಇದ್ದೀನಿ ರೀ ನಾನು. ಇದನ್ನು ಅಚ್ಚು ಕನ್ನಡದಲ್ಲಿ ಹೇಳಬೇಕು ಅಂತಂದ್ರೆ ಮೂರು ಮೂಲಿ ಚಪಾತಿ ಅಂತಾರೆ ರೀ ಇದಕ್ಕೆ. ಈಗ ಟ್ರೆಡಿಷ್ನಲ್ ಭಾಷೆಯಲ್ಲಿ ಇದನ್ನು ನಾವು ತ್ರಿಭುಜ ಅಂತೀವ್ರಿ. ಈ ಮೂರು ಭುಜ ಇರೋದಕ್ಕೆ ಇದನ್ನು ತ್ರಿಭುಜ ಅಂತಾನೆ ಹೇಳೋದ್ರಿ. ನೋಡ್ರಿ ಇವಾಗ ದಂಡಿ ತಿಕ್ಕ್ರಿ, ಚಲೋತ್ನಂಗೆ ದಂಡಿ ತಿಕ್ಕ್ರಿ, ದಪ್ಪ ಬಿಡಬೇಡ್ರಿ ದಂಡಿನ. ಈ ನಮ್ಮ ಎಜ್ಜಿಸ್ ನಾಲ್ಕು ಪದರ ಏನು ಜೇಂಟ್ ಆಗಿರ್ತಾವಲ್ರಿ, ಅದನ್ನು ಸ್ವಲ್ಪ ನೀಟಾಗಿ ನಾವು ತೆಳ್ಳಗೆ ತಿಕ್ಕಬೇಕ್ರಿ. ನೋಡ್ರಿ ಎಲ್ಲಾನು ಹಿಂಗೆ ನಾವು ಎಷ್ಟು ದೊಡ್ಡದು ಬೇಕೋ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತಿಕ್ಕೊಂಬಿಡ್ರಿ. ಈಗ ನೋಡ್ರಿ ಆಲ್ರೆಡಿ ನಾನು ಇಷ್ಟು ದೊಡ್ಡದು ಇಷ್ಟು ತೆಳ್ಳಗೆ ತಿಕ್ಕೊಂಡು ಆಯ್ತು ರೀ. ಈಗ ಆಲ್ರೆಡಿ ನಾನು ಹಂಚ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ. ಹಂಚು ಕೂಡ ಬಿಸಿ ಆಗಿದೆ ರೀ. ಇವಾಗ ಆ ಬಿಸಿ ಹಂಚಿನಲ್ಲಿ ಹಾಕ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಬಿಸಿ ಹಂಚಿನಲ್ಲಿ ಹಾಕಿದೆ. ಹಾಕಿ ಫ್ಲೇಮನ್ನು ಹೈ ಮಾಡಿರಿ. ಹೈ ಮಾಡಿಬಿಟ್ಟು ಹಿಂಗೆ ತಿರ್ಗಿಸ್ರಿ ಸ್ವಲ್ಪ. ಫ್ಲೇಮ್ ಹೈನಲ್ಲಿದೆ ನೋಡ್ರಿ, ಬಟನ್ ಕೂಡ ನಿಮಗೆ ಕಾಣ್ತಾ ಇದೆ. ಸ್ವಲ್ಪ ಹಿಂಗೆ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ಸ್ವಲ್ಪ ಮ್ಯಾಲೆ ಕಲರ್ ಚೇಂಜ್ ಆಯಿತು ಅಂದಾಗ ಹೊಳ್ಳಿಸಿ ಹಾಕ್ರಿ. ನೋಡ್ರಿ ನಾವು ಅಷ್ಟು ದಂಡಿ ಎಲ್ಲ ಎಷ್ಟು ನಾವು ಪ್ಯಾಚಪ್ ಮಾಡಿದರೂ ಕೂಡ ನೋಡ್ರಿ ನಮ್ಮ ಎಡ್ಜಸ್ ಏನಾಗಿದೆ ರೀ, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗಿದೆ ನೋಡ್ರಿ. ಈ ಚಲೋತ್ನಂಗೆ ಸುಡ್ರಿ, ಈ ಎಡ್ಜಸ್ ಎಲ್ಲ ಒತ್ತಿ ಒತ್ತಿ ಚಲೋ ಹೊತ್ನಂಗೆ ಸುಡ್ರಿ. ಫ್ಲೇಮನ್ನು ಇವಾಗ ಲೋ ಮಾಡಿ ನೋಡ್ರಿ, ಹೈ ಲೋ ಹೈ ಲೋ ಮಾಡ್ಕೊತಾನೆ ಸುಡ್ರಿ. ಯಾಕಂದ್ರೆ ಒಳಗಿನ ಪದರೆಲ್ಲ ನಮ್ಮ ಏನದಾವಲ್ರಿ ಅವೆಲ್ಲ ಬೇಯ್ಬೇಕ್ರಿ. ಈಗ ಇದ್ರ ಮ್ಯಾಲೆ ನೋಡ್ರಿ ಬೆಣ್ಣೆ ಹಾಕೊಳಕತ್ತೀನಿ ರೀ ನಾನು, ಒಂದು ಕಾಲು ಚಮಚ, ಸ್ವಲ್ಪ ಸ್ವಲ್ಪ ಹಾಕೋರಿ, ಜಾಸ್ತಿ ಏನು ಬೇಡ ರೀ. ನಾವು ಫುಲ್ಲು ಚಪಾತಿ ರೆಡಿ ಮಾಡ್ಬೇಕಂದ್ರೂ ಕೂಡ ಒಂದು ಚಮಚ ಎಣ್ಣೆನೂ ಬೇಕಾಗಲ್ಲ ರೀ. ಮುಕ್ಕಾಲು ಚಮಚ ಎಣ್ಣೆ ಒಳಗೆ ನಾವು ಇದನ್ನು ಫುಲ್ಲು ಚಪಾತಿ ಫುಲ್ ಪರೋಟ ಅಲ್ಲ ಚಪಾತಿ ಕೂಡ ಅನ್ಬೋದು ನೀವು. ನಾವು ಇದಕ್ಕೆ ಅನ್ನೋದು ಚಪಾತಿ ಅನ್ನಲ್ಲ, ನಾವು ಪರೋಟ ಅಂತೀವಿ ರೀ.
ಮತ್ತು ನೀವು ಇದಕ್ಕೆ ಏನು ಅಂತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಈಗ ನೋಡಿರಿ, ಎರಡೂ ಕಡೆ ನಾನು ಹಿಂಗೆ ಸುಟ್ಕೊಂಡು ಬಂದೆ ರೀ. ನೀವು ಒಂದೇ ಕಡೆ ಬೆಣ್ಣೆ ಹಾಕೋಬೋದು, ಎರಡೂ ಕಡೆ ಕೂಡ ಬೆಣ್ಣೆ ಹಾಕೋಬೋದು, ನಿಮ್ಮ ಇಷ್ಟ ರೀ ಅದು. ಈಗ ಮೇಲಷ್ಟೇ ಬೆಣ್ಣೆ ಹಾಕ್ಕೊಂಡು ನೀವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೆಳಗಡೆದು ಕ್ರಿಸ್ಪಿ ಆಗುವಂಗೆ ಕೂಡ ನೀವು ತೆಗಿಬೋದು. ಈಗ ಇನ್ನೊಂದನ್ನು ನಾನು ಮಾಡಿ ತೋರಿಸ್ತೀನಿ ನೋಡಿರಿ. ಆಲ್ರೆಡಿ ನಾನು ಅವಾಗ ಸ್ಲೋ ಆಗಿ ಏನೇನು ಸಾಮಗ್ರಿ ಹಾಕ್ಬೇಕು ಅನ್ನೋದನ್ನು ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡೀನ್ರ. ಈಗ ನೀಟಾಗಿ ನಾ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಅಪ್ಲೈ ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಈಗ ಇದ್ರ ಮೇಲೆಲ್ಲ ನೋಡಿರಿ, ಅದಕ್ಕೆ ಹೆಂಗೆ ಹಾಕಿದ್ವಿ ಸೇಮ್ ಹಾಗೆ ರೀ ಎಲ್ಲ ಐಟಮನ್ನು ಹಿಂಗೆ ಹಾಕೊಂಡ್ರಿ. ಅದಕ್ಕೆ ನೀಟಾಗಿ ನಾವು ಎಷ್ಟೆಷ್ಟು ಹಾಕಬೇಕು, ಏನೇನು ಹಾಕ್ಬೇಕು ಅನ್ನೋದನ್ನು ಆಲ್ರೆಡಿ ಫುಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ ರೀ ನಾನು. ನೀವೇನ ಪಾಸ್ ಮಾಡಿ ಒಂದೇ ಸಲ ಇಲ್ಲಿಗೆ ನೋಡಿದ್ರಂದ್ರೆ ಏನೂ ಅರ್ಥ ಆಗಲ್ಲ ರೀ ನಿಮಗೆ. ನೀವು ಮೊದಲಿನಿಂದನ ಫುಲ್ ಕಂಪ್ಲೀಟಾಗಿ ವಿಡಿಯೋ ನೋಡ್ಕೊತಾನೆ ಬರ್ರಿ, ಆವಾಗ ನಿಮ್ಗೆ ಹೆಂಗೆ ಮಾಡಬೇಕು ಅನ್ನೋದು ಅರ್ಥ ಆಗತ್ತೆ ರೀ. ನೀವು ಪಾಸ್ ಮಾಡಿ ಒಂದೇ ಸಲ ಇಲ್ಲಿಗೆ ಬಂದ್ರಂದ್ರೆ ನೀವೇನು ಐಟಮ ಹೇಳಿಲ್ಲ ಅನ್ನೋದು ನಿಮಗೆ ಕನ್ಫ್ಯೂಸ್ ಆಗತ್ತೆ ರೀ. ಈಗ ನೋಡಿರಿ, ಎಲ್ಲ ನಾವು ಪುಡಿಗಳನ್ನು ಹಾಕಿ ಆಯಿತು. ಕೈಯಿಂದ ಚಲ್ ಪ್ರೆಸ್ ಮಾಡಿರಿ, ಚಲೋ ಹೊತ್ನ್ಯಂಗೆ ಪೌಡಿಂಗ್ ಮಾಡಿರಿ. ಇದ್ರ ಮ್ಯಾಲೆ ನೋಡಿರಿ, ಈಗ ಇದನ್ನು ಫುಲ್ ಹಚ್ತೀನಿ ನೋಡಿರಿ. ಇದಕ್ಕೆ ಫುಲ್ ಹಚ್ಬಿಟ್ಟು ಈಗ ಅರ್ಧಕ್ಕೆ ನಾನು ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ರೀ. ಫುಲ್ ಹಾಕ್ತಾಯಿಲ್ಲ, ಅರ್ಧಕ್ಕೆ ಹಾಕ್ತೀನಿ ರೀ. ಮಸಾಲ ಮಾತ್ರ ಫುಲ್ ಹಚ್ಚಿದೆ ರೀ, ಆದರೆ ನಾನು ಸೊಪ್ಪು ಹಾಕೋದು ಮಾತ್ರ ಇದು ಕಸೂರಿ ಮೆಥಿ ಮತ್ತು ಕೊತ್ತಂಬರಿ ಹಾಕೋದು ಮಾತ್ರ ಅರ್ಧಕ್ಕೆ ಹಾಕಿ ಫೋಲ್ಡಿಂಗ್ ಮಾಡಿದೆ. ಈಗ ಸೇಮ್ ಸ್ವಲ್ಪ ಮೇಲೆ ಗೋಧಿ ಹಿಟ್ಟನ್ನು ಉದುರಿಸ್ಬಿಟ್ಟು ಒಣ ಹಿಟ್ಟು ಇದು ತಿಕ್ಕೊಡ್ರಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕು ಎಷ್ಟು ತೆಳ್ಳಗೆ ಬೇಕು ನೋಡಿಕೊಂಡು ತಿಕ್ಕೊಡ್ರಿ. ಎಲ್ಲ ಒಂದೇ ಕಲರ್ ಬರಲ್ಲ ರೀ, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುವಂಥ ಕಲರ್ ಬರ್ತಾವೆ. ಯಾಕಂದ್ರೆ ನಾವು ಹಾಕೋದ್ರೊಳಗಾಗಿ ಚಿಲ್ಲಿ ಪೌಡ್ರ್ ಆಗಿರ್ಬೋದು, ಏನೋ ಮಸಾಲ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು, ಕಸೂರಿ ಮೇಥಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಕೂಡ ಹೆಚ್ಚು ಕಮ್ಮಿ ಕಲರ್ ಬರ್ತಾವೆ ರೀ. ಈಗ ಬಿಸಿಯಾಗಿರುವ ಹಂಚಿನೆಲ್ಲ ಹಾಕಿದ್ದೀರಿ. ಹಾಕಿದ್ದನ್ನು ನೋಡಿರಿ, ನಾವು ಹೈ ಫ್ಲೇಮ ಲೋ ಫ್ಲೇಮ ಮಾಡ್ಕೊತ ಮಾಡ್ಕೊತಾನ ನೀಟಾಗಿ ಸುಡ್ಬೇಕ್ರಿ. ನಮ್ಮ ಪದರ್ ನೋಡ್ರಿ ಯಾವ ಥರ ಆಗಿದೆ ಅಂತ ಇಲ್ಲಿ ನೋಡ್ರಿ. ಈ ಮೊದ್ಲಿನ ಕಲರ್ಗೂ ಈ ಕಲರ್ಗೂ ಚೇಂಜ್ ಇದೆ ರೀ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಎಲ್ಲ ಒಂದೇ ಕಲರ್ ಬರೋಂಗಿಲ್ಲ ನಮ್ಮ ಈ ಪರೋಟ, ಒಂದೊಂದು ಒಂದೊಂದು ರೀತಿ ಕಲರ್ ಬರ್ತಾವ್ರಿ ಇವು. ಇಲ್ಲ ನಮ್ಮ ಮನೇಲಿ ಕೆಲವೊಬ್ರು ಇನ್ನೊಂದು ಸ್ವಲ್ಪ ಖಾರ ಹಾಕೊಂತಾರೆ, ಇನ್ನೊಂದು ಸ್ವಲ್ಪ ಕಸೂರಿ ಮೇಥಿ ಹಾಕಂತ ಹೇಳ್ತಿರ್ತಾರೆ ರೀ. ಹಾಗಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹಾಕ್ತೀವಿ ರೀ ನಾವು. ಎರಡೂ ಕಡೆ ನೋಡ್ರಿ ಹಿಂಗೆ ಬೆಣ್ಣೆಯನ್ನು ಹಚ್ಬಿಟ್ಟು ನೀಟಾಗಿ ನಾನಿಲ್ಲೇ ಸುಟ್ಕೊತಾ ಇದ್ದೀನಿ ರೀ. ಮೊದಲನೇದು ಒಂದೇ ಕಡೆ ಬೆಣ್ಣೆ ಹಚ್ಚಿ ಕೆಳಗಿಂದು ಕ್ರಿಸ್ಪಿ ಮಾಡಿ ತಕ್ಕೊಂಡೆ ರೀ ನಾನು. ಇದು ಎರಡೂ ಕಡೆ ಬೆಣ್ಣೆ ಹಚ್ಬಿಟ್ಟು ಮೆತ್ತಗೆ ಮಾಡಿ ತಕ್ಕೋತೀನಿ ರೀ. ಕೆಲವ್ರಿಗೆ ಕೆಲವೊಂದು ರೀತಿ ಇಷ್ಟ ಆಗತ್ತೆ ರೀ, ಕೆಲವ್ರಿಗೆ ಕೆಳಗೆ ಕ್ರಿಸ್ಪಿ ಬೇಕು ಮೇಲೆ ಮೆತ್ತಗೆ ಬೇಕು ರೀ, ಕೆಲವ್ರಿಗೆ ಎಲ್ಲ ಫುಲ್ ಪರೋಟಾನೇ ಮೆತ್ತಗೆ ಬೇಕು ರೀ. ಹಂಗೆ ಯಾರ್ಯಾರಿಗೆ ಹೆಂಗೆ ಹೆಂಗೆ ಇಷ್ಟ ಅಂತ ಹಂಗಂಗೆ ನಾ ಮಾಡ್ತೀವಿ ರೀ. ಈಗೆಲ್ಲಾನು ರೆಡಿ ಮಾಡಾಯ್ತು ನೋಡ್ರಿ. ಸೂಪರ್ ಆಗಿರುವಂಥ ಎಕ್ಸಲೆಂಟ್ ಆಗಿರುವಂಥ ನಂಬರ್ ಒನ್ ಪರೋಟ. ವಾವ್, ಬಾಯಾಗ ನೀರಂತೂ ಖಂಡಿತ ಬರ್ತಾವ್ರಿ. ಒಳಗಿನ ಮಸಾಲೆ ನೋಡ್ರಿ ನಮ್ಮದು, ಇಲ್ಲಿ ನೋಡ್ರಿ ಸ್ಟಫಿಂಗ್ ನೋಡ್ರಿ.
ಇಂಥ ಪರೋಟ ಮಾಡಿಕೊಟ್ರೆ ಯಾರಿಗೆಲ್ಲ ಇಷ್ಟ ಆಗಂಗಿಲ್ಲ ರೀ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ನೀವು ಹಿಂಗೆ ದಿನಾ ಒಂದೊಂದು ವೆರೈಟಿ ಮನ್ಯಾಗ ಮಾಡಿಕೊಡ್ತಾ ಇದ್ರೆ ಹೋಟೆಲ್ ಅನ್ನೋದು ಮರ್ತೇ ಬಿಡ್ತಾರೆ. ಗಂಡ್ಮಕ್ಳು ಯಾರೂ ಹೋಟೆಲ್ಗೆ ಹೋಗಂಗಿಲ್ಲ ರೀ. ಮಕ್ಕಳು ಕೂಡ ಹೊರಗಡೆ ನಿಮ್ಗೆ ದುಡ್ಡು ಕೊಡು, ನಾನು ಮಾರ್ಕೆಟಿಗೆ ಹೋಗ್ತೀನಿ, ಅದನ್ನು ತಿಂತೀನಿ ಇದನ್ನು ತಿಂತೀನಿ ಅಂತ ಹೇಳೋದೇ ಇಲ್ಲ. ನಿಮ್ಮ ದುಡ್ಡೇ ಕೇಳಲ್ಲ ಮಕ್ಕಳು ಕೂಡ. ಆರಾಮಾಗಿ ನೀವು ಮನೆಯಲ್ಲೇ ನೀವು ಈ ರೀತಿಯಾಗಿ ಮಾಡಿಕೊಡ್ರಿ, ಸೂಪರಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸಖತ್ತಾಗಿರುವಂಥ ನಂಬರ್ ಒನ್ ಪರೋಟ, ಅದು ಕೂಡ ಆರೋಗ್ಯವಾಗಿರುವಂಥ ಪರೋಟ. ಈಗ ನೋಡಿರಿ, ನನಗೆ ಬೆಣ್ಣೆ ಇಷ್ಟ ರೀ, ಅದಕ್ಕೆ ನಾ ಮ್ಯಾಲೆ ಕೂಡ ಬೆಣ್ಣೆ ಹಾಕ್ಕೊಂಡು ತಿಂತೀನಿ ರೀ. ನಿಮಗೇನು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಬೆಣ್ಣೆ ಒಳಗೆ ನಾವು ಸುಟ್ಟಿದ್ದೀವಿ, ಬೆಣ್ಣೆ ಒಳಗೆ ಹಿಟ್ಟು ಕಲಸಿದ್ದೀವಿ. ಸೂಪರಾಗಿರುವಂಥ ಈ ನಮ್ಮ ಬೆಣ್ಣೆ ಜೊತೆಗೆ ತಿಂತಾ ಇದ್ರೆ ನೋಡಿರಿ, ಆಹಾಹಾ. ಈ ಪರೋಟ ಮುಂದೆ ನೋಡ್ರಿ ನಮ್ಮ ಲಚ್ಚಾ ಪರೋಟ, ಆಲೂ ಪರೋಟ ತಲೆ ಬಾಗಲೇಬೇಕು. ಅಷ್ಟು ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಪರೋಟ. ಬೆಣ್ಣೆ ಇಲ್ದೇ ಕೂಡ ನೀವು ಮಾಡ್ಕೋಬಹುದು, ತುಪ್ಪದಲ್ಲಿ ಮಾಡ್ಕೋಬಹುದು. ತುಪ್ಪ ಹಾಕಿದರೆ ಒಂದು ಚಮಚ ಹಿಟ್ಟಿನಲ್ಲಿ ತುಪ್ಪ ಹಾಕಿ, ಎಣ್ಣೆ ಹಾಕಿದರೆ ಎರಡು ಚಮಚ ಹಾಕಿ ಹಿಟ್ಟಿನಲ್ಲಿ. ನೀವು ತುಪ್ಪದಲ್ಲಿ ಫ್ರೈ ಫ್ರೈ ಮಾಡಿದ್ರೆ ಫುಲ್ಲು ತುಪ್ಪದಲ್ಲೇ ಫ್ರೈ ಮಾಡಿಕೊಡ್ರಿ, ಎಣ್ಣೆಯಲ್ಲಿ ಮಾಡಿದರೆ ಫುಲ್ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಡ್ರಿ. ಅರ್ಥ ಆಯ್ತಲ್ವ ಯಾವ ರೀತಿ ಮಾಡಬೇಕಂತ? ಟ್ರೈ ಮಾಡಿರಿ. Thanks for watching, bye.